ಅಮ್ಮರೇ, ಪಾತ್ರೆ ತಗೊಂಡ್ ಬನ್ನಿ. ಏನಾಯ್ತು ನಿಂಗೆ? ಹಾಲೆ ಕೊಡಕ್ಕಿಲ್ಲ ಅಂತೀಯಲ್ಲೇ? ಓಹೋ, ಅದ ಸಮಾಚಾರ. ಬಿಡ್ಬಿಡವ, ನೀ ಒಳ್ಳೆ ರೂಢಿ ಆಗ್ಬಿಟ್ಟೆ.
ಏನೇನೋ ಆಸೆ ನೀ ತಂದ ಬಾಸೆ.
ಅವರೇ ಬ್ಯಾಗ್ ಬನ್ನಿ. ಏ, ನೀನ್ ಅವಾಂತರದಾಗ ಮಧ್ಯೆ ಮಾತಾಡ್ಲಬಾರ್ದ? ಸರ್ ಸಾರಿ, ಬಿಡ್ಬಿಡವ.
ಏನೇನೋ ಆಸೆ ನೀ ತಂದ ಭಾಷೆ, ಇಂದು ಹೊಸತನ ತಂದು ತನು ಮನ ಕೂಗುತ್ತಿದೆ.
ಅಮರೇ, ಅಮರೇ, ಹಾಲು.
ನಿನ್ಗೆ ಎಷ್ಟು ಸಾರಿ ಹೇಳಿದೀನಿ, ಈ ಮನೆ ಮುಂದೆ ನಿಂತ್ಕೊಂಡು ಅಮ್ಮೋರೆ ಅಮ್ಮೋರೆ ಅಂತ ಕರಿಬೇಡ ಅಂತ.
ಚಪಾತಿನ್ ಬುದ್ಧಿ
ಯಾಕ ಹೊಸಿ ಗೆಪ್ತಿ ಕಮ್ಮಿ ಆಗ್ಬಿಟ್ಟೈತ್ರ?
ಅಪ್ಪರೇ, ಅಪ್ಪಾರೇ,
ಹಾಲು
ಕಾಫಿ ರೆಡಿ ಏನ್ರಿ?
ಡಿಕಾಕ್ಷನ್ ರೆಡಿ, ಹಾಲ್ ಇವಾಗ ಬಂದಿದೆ, ಬಂದೆ.
ಹ್ಮ್ ಹ್ಮ್ ಹಾಯಾಗಿ ಮಲಗಿರು ನೀನು ರಾಣಿಯ ಹಾಗೆ, ಮಹಾರಾಣಿಯ ಹಾಗೆ.
ಓ, ಏನಮ್ಮ ಗಲಾಟೆ, ಸುಮ್ಮನೆ ಹೋಗಕ್ಕಾಗಲ್ವಾ?
ಈಗ ಏನಾಯ್ತೀಗ?
ಬೆಳಗಾಗಿ ಜಗಳ ಆಡಕ್ಕೆ ಯಾರು ಸಿಕ್ಲಿಲ್ವಾ?
ಸಾಯಂಕಾಲ ಕಿಟ್ಕೊಳವ.
ಏನ್ ಜಗಳನಾ?
ಏ ಆರಿನ್ಲೆ ಅಕ್ಕವ.
ಸಿಟ್ಟಾಕು ಸಿಡ್ಕ್ಯಾಕು ನನ್ನ ಜಾಣ.
ಬನ್ರಿ ಇಲ್ಲಿ,
ಏನೇ ಅದು?
ಬನ್ರಿ ಅಂದ್ರೆ
ಬಂದೆ ಬಂದೆ. ಓಹೋ,
ಆ ಆ ಅಯ್ಯೋ ಬಿಡ್ರಿ ಅಂದ್ರೆ ನಿಮ್ಗೇನ್ ಹೊತ್ತು ಗೊತ್ತಿಲ್ವೇನ್ರಿ? ಹ್ಮ್, ಆಫೀಸ್ ಲೇಟ್ ಆಯ್ತು, ನಡೀರಿ. ನೋಡಿ, ಹಾಗೆ ಬರ್ತಾ ಹಾಸ್ಟೆಲ್ಗೆ ಹೋಗಿ ಮಗು ನೋಡ್ಕೊ ಬನ್ನಿ.
ನಮ್ಮ ಆಫೀಸ್ನಲ್ಲಿ ಇವತ್ತು ಕೆಲಸ ಜಾಸ್ತಿ ಕಣೆ, ನೀನೇ ಹೋಗ್ಬಾ.
ಏನ್ರಿ ನೀವು ಮಾತಾಡ್ತಾ ಇರೋದು? ಇವತ್ತಿಂದ ಆಫೀಸ್ ಮುಗಿದ್ಮೇಲೆ ಜರ್ಮನ್ ಕ್ಲಾಸ್ಗೆ ಹೋಗ್ಬೇಕು ಅಂತ ಹ್ಮ್ ರಾತ್ರಿನೇ ಹೇಳಿಲ್ವಾ?
ಆಫೀಸಲ್ಲಿ ಆಡಿಟ್ ನಡೀತಾ ಇದೆ, ಸಂಜೆ ಆರಾದ್ರೂ ಆಗ್ಬೋದು, ಏಳಾದ್ರೂ ಆಗ್ಬೋದು.
ಮಧ್ಯಾಹ್ನ ಲೀಸರ್ ಟೈಮಲ್ಲಿ ಹೋಗಿ ನೋಡ್ಕೊಂಡ್ ಬರೋದಕ್ಕಾಗಲ್ವೇನ್ರಿ?
ಹ್ಞೂ, ಊಟ ಮಾಡೋದ್ ಬೇಡ ಅಂತೀಯಾ?
ಹ್ಮ್, ಒಂದ್ ಹೊತ್ತು ಉಪವಾಸ ಇದ್ರೆ ಉಸ್ರೇನ್ ಹೋಗೋದಿಲ್ಲ ರೀ.
ಆ
ಉಪವಾಸ ಇರೋದು ಬೇಡ, ಉಸಿರು ಹೋಗುದು ಬೇಡ. ಹುಟ್ಟಿದ ಮೂರು ವರ್ಷಕ್ಕೆ ಹಾಸ್ಟೆಲ್ ಸೇರ್ಸಿದ ಮಗು ಅಪ್ಪ ಅಮ್ಮ ನೋಡಕ್ ಬರ್ಲಿಲ್ವಲ್ಲ ಅನ್ಕೊಂಡು ಕೊರಗುದು ಇಲ್ಲ, ಕಣ್ಣೀರ್ ಹಾಕುದು ಇಲ್ಲ. ಸುಮ್ನೆ ನಾವೇ ಅಪ್ಪ ಅಮ್ಮ ಅಂತ ಹೇಳ್ಕೊಂಡು ಯಾಕೆ ಅವಮಾನ ಪಡ್ತೀರಾ?
ಆಡಂಬರವಾಗಿ ಬದುಕಬೇಕು ಅಂದ್ರೆ ಇಬ್ರು ಕೆಲ್ಸಕ್ಕೆ ಹೋಗ್ಬೇಕು ನಿಜ. ಆದ್ರೆ ಹೆತ್ತ ಕರಳಿನ ಕುಡಿನೇ ಅನಾಥ ಮಗುವನ್ನಾಗಿ ಮಾಡಿ ಹಾಸ್ಟ್ಲಿಗೆ ಸೇರಿಸಿದ್ರು ನಿಮ್ದು ಒಂದ್ ಬದುಕ. ಇಂಥ ಆಡಂಬರ ಬೇಕಾ?
ಅದ್ರ ಬಗ್ಗೆ ಭಾನುವಾರ ಮಾತಾಡೋಣ. ಮಾವಜಿ.
ಈ ಮನೇಲಿ Jaggu, Vijaya, I am sorry Vijaya Jaggu ಇಬ್ರು ಕೆಲ್ಸಕ್ಕೆ ಹೋಗ್ತಾರೆ, ಇಬ್ರು ಸಂಪಾದನೆ ಮಾಡ್ತಾರೆ, ಇಬ್ರು ಖರ್ಚು ಮಾಡ್ತಾರೆ. ಆದ್ರೆ ಅವರಿಬ್ರು ಸಂತೋಷವಾಗಿದ್ದಾರಾ ಅಂತ ಪ್ರಶ್ನೆ ಕೇಳ್ತೀರಾ? ಉತ್ತರ ಏನು ಅಂತ ಮುಂದೆ ನಿಮ್ಗೆ ಗೊತ್ತಾಗುತ್ತೆ.
ರೀ,
ಏನೇ?
ತಿಂಡಿಗೆ ಏನ್ ಮಾಡ್ಲಿ? ಉಪ್ಪಿಟ್ಟು ಮಾಡ್ಲಾ, ಚಿತ್ರಾನ್ನ ಮಾಡ್ಲಾ?
ಚಪಾತಿ,
ಅದಕ್ಕೆ ಚಟ್ನಿನಾ ಪಲ್ಯನ?
ಉಪ್ಪಿನಕಾಯಿ,
ಮಾವಿನಕಾಯ್ದ ನೆಲ್ಲಿಕಾಯ್ದ?
ಹಾಗಲಕಾಯಿದು. ನೋಡು, ಸ್ವಲ್ಪ ಹೊರಗಡೆ ಬೇಕು, ಶರ್ಟ್ ತಗೊಂಬ,
ರೀ, ನೀಲಿ ಶರ್ಟ್ ತರ್ಲಾ ಬಿಳಿ ಶರ್ಟ್ ತರ್ಲಾ?
ಹಸಿರು ಶರ್ಟ್ ತಗೊಂಬ. ಬರ್ತಾ ಹಾಗೆ ನಿನ್ಗೆ ಹೂ ತರ್ತೀನಿ.
ಹ್ಮ್,
ಮಲ್ಲಿಗೆ ಹೂ ತರ್ಲಾ, ಸಂಪಿಗೆ ಹೂ ತರ್ಲಾ?
ಕನಕಾಂಬರ. ಯಾಕೆ ಯೋಚನೆ ಮಾಡ್ತಾ ಇದ್ದೀರಾ? ಬೆಲೆ ಜಾಸ್ತಿ ಅಂತನಾ?
ಅದಕ್ಕಲ್ಲ, ಆ ಕೆಂಪು ಕನಕಾಂಬರ ನಿನ್ನ ಬಣ್ಣದ ಮುಂದೆ ಎಲ್ಲಿ ಕಪ್ಪಾಗಿ ಕಾಣ್ಬಿಡುತ್ತು ಅಂತ.
ಹೆಂಡ್ತಿನ ಹೊಗಳದ್ರಲ್ಲಿ ನೀವೇನ್ ಕಮ್ಮಿ ಇಲ್ಲ.
ನಾನು ಯಾವ್ದ್ರಲ್ಲಿ ಕಮ್ಮಿ ಇದ್ದೀನಿ ಅಂತ ಅಲ್ಲ, ಅಪರೂಪಕ್ಕೆ ಹೂ ತಂದು ಕೊಡ್ತೀನಿ ಅಂತ ಹೇಳ್ತಿದ್ದೇನಲ್ಲ, ಯಾಕೋ ಅಂತ ಕೇಳಕ್ಕಾಗಲ್ವಾ?
ಯಾಕೋ
ನಿನಗೆ ಈ ಮಾತು ಹೇಳ್ಕೊಟ್ನಲ್ಲ, ಮೊದಲು ನಾನು ಯಾವ್ದಾದ್ರು ಹೊಡ್ಕೋಬೇಕು. ನೋಡೆ, ಇವತ್ತಿನಿಂದ ಆಷಾಢ ಶುರು, ಮನೆ ಯಾರು ಬದಲಾಯಿಸಲ್ಲ. ಅಂದ ಮೇಲೆ ಈ ಮನೆ ದಳ್ಳಾಳಿ ರಾಘವೇಂದ್ರನ ಹೊಟ್ಟೆಗೆ ತಣ್ಣೀರ ಬಟ್ಟೆನೇ ಖಾಯಂ. ಅದಕ್ಕೆ ಈ ಬಿಡುವು ದಿನದಲ್ಲಾದರೂ ನಿನಗೆ ಹೂ ತಂದು ಕೊಟ್ಟು ನಾಲ್ಕುಗಳಿಗೆ ನಗನಗ್ತಾ ಇರೋಣ ಅಂತ. ಬರ್ಲಾ?
ರೀ, ಬರ್ತಾ ಹಾಗೆ ಒಂದಿಷ್ಟು ಹುಳಿ ಮಾವಿನಕಾಯಿ ತಗೊಂಬನ್ನಿ.
ಹುಳಿಮಾವಿನಕಾಯಿ?
ಉಪ್ಪಿನಕಾಯಿಗೆ ರೀ.
ಓ, ಅಷ್ಟೇನಾ?
ಈ ಜೋಡಿ ನೋಡಿದ್ರಲ್ಲ, ಮನೆ ದಳ್ಳಾಳಿ ರಾಘವೇಂದ್ರ ತನ್ನ ಮನೆಗೋಸ್ಕರ ದುಡಿತಾನೆ. ಹೆಂಡತಿ ಶಾಂತ, ತಾಳ್ಮೆಗೆ ತವರು ಅನ್ನಿಸ್ಕೊಂಡು ಸಮರಸವೇ ಸಂಸಾರ ಅನ್ನೋದನ್ನ ಅರ್ಥ ಮಾಡ್ಕೊಂಡಿದ್ದಾಳೆ. ಕಷ್ಟ ಅಂತ ಗಂಡ ಹತ್ರೆ ಮೊದಲು ಇವಳ ಕಣ್ಣಲ್ಲಿ ನೀರಾಡುತ್ತೆ. ಆದ್ರೆ ಈ ಸಂಸಾರದ ಸುಖ ಸಂತೋಷ ಕಂಡು ಆ ದೇವರಿಗೆ ಅಸಮಾಧಾನವಾಗಿದ್ರೆ ನಾವು ತಾನೇ ಏನ್ ಮಾಡಕ್ಕಾಗುತ್ತೆ? ನೀವೇ ಹೇಳಿ.
ಅಮ್ಮ, ಏನಮ್ಮ ಹೊರಗಡೆ ಹೋಗ್ತಾ ಇದೀಯಮ್ಮ? ಹೌದಮ್ಮ, ಸುಬ್ರಾಯರ್ ನಮ್ಗೆ ಸೀಮಂತ, ಅಲ್ಲಿ ಅಡಿಗೆ ಮಾಡ್ಬೇಕು. ಏನಾಗ್ಬೇಕಮ್ಮ? ಹಾಲಿನ ಲಕ್ಷ್ಮಿ ಬಂದಿದ್ಲು, ಇವತ್ತು ಹಣ ಕೊಡ್ಲಿಲ್ಲ ಅಂತ ಬೇಜಾರ್ ಮಾಡ್ಕೊಂಡು ಹೋದ್ಲು. ಇವತ್ತು ಕೊಟ್ಬಿಡೋಣಮ್ಮ. ದಿನಸಿ ಅಂಗಡಿಯವನು ದುಡ್ಡು ಕೇಳಿದ, ಹೋದ್ ತಿಂಗಳೇ ಬಾಕಿ ಅಂತೆ. ಅದನ್ನು ಕೊಟ್ಬಿಡೋಣಮ್ಮ. ಮನೆ ಬಾಡಿಗೆ ಮೂರ್ ತಿಂಗಳು ನಿಂತಿದೆ ಅಂತ ಶೆಟ್ರು ಬಂದಿದ್ರು.
ಅದನ್ನು ಇವತ್ತೇ ಕೊಟ್ಬಿಡೋಣಮ್ಮ. ಇದ್ರದ್ದು ಕಲಾಯಿ ಹೋಗಿದೆ, ಕಲಾಯಿ ಮಾಡಿಸ್ಕೊಂಡು ಬರ್ತೀನಮ್ಮ.
ಅಮ್ಮ, ಅರ್ಜೆಂಟಾಗಿ ಐವತ್ತು ರೂಪಾಯಿ ಬೇಕು.
ಅಷ್ಟೊಂದು ಹಣ ನಾ ಎಲ್ಲಿಂದ ತರ್ಲೋ?
ನಾಳೆ ಒಂದ್ ಕಡೆ ಇಂಟರ್ವ್ಯೂ ಇದೆಯಮ್ಮ.
ಹೌದೇನೋ? ಯಾವ ಆಫೀಸಲ್ಲಿ?
ಈ ಆಫೀಸು ಫ್ಯಾಕ್ಟ್ರಿನಲ್ಲಿ ಮಾಡೋ ತರ್ಕಲಾಂಡಿ ಕೆಲಸ ಅಲ್ಲಮ್ಮ, ಮುಖಕ್ಕೆ ಬಣ್ಣ ಹಚ್ಕೊಂಡು ಕಲರ್ ಕ್ಯಾಮ್ರಾ ಮುಂದೆ ಆಕ್ಟಿಂಗ್ ಮಾಡೋ ಹೀರೋ ಕೆಲಸ ನಮ್ಮ ಹೀರೋ ಕೆಲಸ. ಬೇಗ ದುಡ್ಡು ಕೊಡು. ಇವತ್ತೇ ನಾಲ್ಕು ತರ ಫೋಟೋ ತೆಗ್ಸಿ ಪ್ರೊಡ್ಯೂಸರ್ ಡೈರೆಕ್ಟರ್ ತೋರಿಸಿ ಅವ್ರಿಗೆ ಹಾರ ಹಾಕ್ಬೇಕು.
ಮೊದ್ಲು ಈ ಸಂಸಾರಕ್ಕೆ ಆಹಾರ ಒದಗಿಸುವಂತ ಕೆಲಸ ನೋಡ್ಕೋಬಾರ್ದೇನೋ?
ನೀನ್ ಒಳ್ಳೆ ಗುಗ್ಗು ಕಣಮ್ಮ, ನಿನ್ಗೇನು ಗೊತ್ತಾಗಲ್ಲ. ನಾಳೆ ಇಂಟರ್ವ್ಯೂ ಒಂದಾಗ್ಲಿ, ನಾಡದ್ ನೋಡ್ ನನ್ ಜೋರು, ಮನೆ ಮುಂದೆ ಕಾರು, ನಿಮಿಷಕ್ ನೂರು, ದಿವ್ಸಕ್ ಸಾವಿರ, ಆಮೇಲೆ ನೋಡು ನನ್ ದರ್ಬಾರು.
ಅಮ್ಮ, ಅದಕ್ಕಿಂತಲೂ ಈ ಪಾತ್ರೆನ ಕಲಾಯಿ ಮಾಡ್ಕೊಂಡ್ ಬರಮ್ಮ. ನಿನ್ನ ಮಗನ ದರ್ಬಾರು ಇದಕ್ಕಿಂತಲೂ ಜೋರಾಗಿ ನಡೆಯುತ್ತೆ. ತಗೋ.
ಈ ಸಂಸಾರದಲ್ಲಿ ಶಾರದಾಬಾಯಿ ಬೆವರಿಟ್ರೇನೆ ಅನ್ನ ಬೇಯೋದು, ಎಲ್ರ ಕಣ್ಣೀರು ಕಳಿಯೋದು. ಇಷ್ಟೆಲ್ಲ ಹೇಳ್ದವನು ಆಕೆ ಮುಡಿಲ್ ಹೂವು, ಕೊರಳಲ್ಲಿ ತಾಳಿ, ಹಣೆಯಲ್ಲಿ ಕುಂಕುಮ, ಇವಕ್ಕೆಲ್ಲ ವಾರಸ್ದಾರ ಯಾರು ಅಂತ ಕೇಳ್ತೀರಲ್ಲ, ಆ ಮಹಾನುಭಾವನ್ನ ಈಗಲೇ ನೋಡೋಣ. ಅವರೇ ಇವರು. ಇವರಿಗೆ ನಾಲ್ಕು ಕತ್ತೆ ವಯಸ್ಸಾಗಿದೆ. ವಯಸ್ಸಷ್ಟೇ, ಆದ್ರೆ ಆಯುಸ್ ಇನ್ನೂ ಇದೆ ಈ ಪುಣ್ಯಾತ್ಮನಿಗೆ. ಮೂವತ್ತು ವರ್ಷದ ಹಿಂದೆನೆ ಎಂ ಎ ಡಿಗ್ರಿ ಮಾಡ್ಕೊಂಡಿದ್ರು. ಇದುವರೆಗಾಯ್ತು ಮಾಡೋ ಕೆಲಸ ಬಿಟ್ಟು ಮಾತುನ ಬುಗ್ರಿನೇ ಆಡಿಸ್ತಿದ್ದಾರೆ. ಇವರೇ ಶ್ರೀಮಾನ್ ಗುಡಿ ಬಂಡೆ ಗುಂಡೂರಾವ್.
ಇಂಥ ಕಾಯನ್ನೇ ಕೊಡೋದು?
ಏನಮ್ಮ ರಾಮಾಯಣ ಅದು?
ದೇವ್ರ ಪೂಜೆಗೆ ಅಂತ ಕಾಯಿ ತಗೊಂಡೋದ್ರೆ ಕೊಳತ್ ಕಾಯಿ ಕೊಟ್ಟಿದ್ಯಲ್ಲಯ್ಯ.
ಆ ಕಾಯನ ನಾನೇ ಕೊಟ್ಟೆ ಅಂತ ಏನಮ್ಮ ಸಾಕ್ಷಿ?
ಆ ದೇವ್ರೇ ಸಾಕ್ಷಿ.
ಹಂಗ ಆ ದೇವ್ರನ್ನೇ ಕರ್ಕೊಂಡ್ ಬಾ, ಆಗ ಒಳ್ಳೆ ಕಾಯಿ ಕೊಡ್ತೀನಿ.
ಆ ದೇವ್ರ ನಿನ್ನ ಹತ್ರ ಬರಲ್ಲ, ನೀನೇ ಆ ದೇವ್ರ ಹತ್ರ ಕಾಯಿ ತಗೊಂಡ್ ಹೋಗೋ ಕಾಲ ಬರುತ್ತೆ. ಹ.
ಏನಯ್ಯ ಸಣ್ಣಯ್ಯ, ಸಣ್ಣ ಅಂಗಡಿ ಇಟ್ಕೊಂಡು ದೊಡ್ಡ ವ್ಯಾಪಾರ ಮಾಡ್ತಿದೀಯಾ? ಬಾಟ್ಲೆಷ್ಟು ಇದು ಬನ್ನು ಕೊಡು.
ಆ ಇಪ್ಪತ್ತೈದು ಪೈಸಾ,
ಬಾಳೆಹಣ್ಣು ಎಷ್ಟು ಕೊಡು.
ಅದು ಇಪ್ಪತ್ತೈದು ಪೈಸಾ.
ನಿನ್ ಯೋಗ್ತೇನೆ ಇಪ್ಪತ್ತೈದು ಪೈಸಾ ತಗೋ, ಬನ್ ವಾಪಸ್ಸು. ಹೇಗಿದೆ ವ್ಯಾಪಾರ?
ಸುಮಾರು ಸ್ವಾಮಿ.
ಹೋಗ್ದೆ ಯಾವ ದುಡ್ಡು?
ಸಾರ್ ದುಡ್ಡು ಬಾಳೆಹಣ್ಣಿಂದು
ಅದಕ್ಕೆ ಬನ್ ವಾಪಸ್ ಕೊಟ್ಟಲ್ಲ.
ಮತ್ ಬನ್ನಿಂದು
ಬನ್ನಿಗೆ ಬಂದಾಗ ಬಾಳೆಹಣ್ಣು ಕೊಟ್ಟೆ. ಏನೇ, ನಾನು ಊರಿಗೆ ದೊಡ್ಡ ಮನುಷ್ಯ, ನಾನ್ ಮೋಸ ಮಾಡ್ತೀನ? ನೀನ್ ಈಗ ಮಾಡಿದ್ರೆ ನೀನ್ ಉಳಿತೀಯ, ನಿನ್ ಅಂಗಡಿ ಉಳಿಯುತ್ತಾ? ಅಯ್ಯೋ ಮುಂಡದ ಮುಂಡದ.
ಬಂದ್ ಕೊಟ್ಟೆ ವಾಪಸ್ ಕೊಟ್ರು. ಬಾಳೆಹಣ್ಣು ತಿಂದ್ರು ಇದು ವಾಪಸ್ ಕೊಟ್ರು. ಬನ್ನಿಗ್ ಬದ್ಲಾಗ ಬಾಳೆಹಣ್ಣು. Sir sir.